ರಾಜ್ಯ Congress ನಲ್ಲಿ ಯಾರೆಲ್ಲ ತದ್ವಿರುದ್ಧವಾದಂತಹ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ KPCC ನೋಟಿಸ್ ಅನ್ನ ನೀಡ್ತಾ ಇದೆ. ಇನ್ನು ಸಿಎಂ ಚೇಂಜ್ ಆಗ್ತಾರೆ ಎಂದವರಿಗೂ ಕೂಡ ಕೈ ಲಗಾಮ್ ಹಾಕಿದೆ. ಡಿಸಿಎಂ DKShi ಸಿಎಂ ಆಗ್ತಾರೆ ಎಂಬ ಹೇಳಿಕೆ ವಿಚಾರ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತದ್ವಿರುದ್ಧ ಹೇಳಿಕೆ ನೀಡಿದವರಿಗೆ KPCC ನೋಟಿಸ್ ನೀಡಿದೆ. ಸಿಎಂ ಚೇಂಜ್ ಆಗ್ತಾರೆ ಎಂದವರಿಗೆ ಕೈ ನಾಯಕರು ಲಗಾಮ್ ಹಾಕಿದ್ದಾರೆ. L.R. Shivarame Gowda, Ranganath ಗೆ ನೋಟಿಸ್ ಅನ್ನ ನೀಡಲಾಗಿದೆ. ಸಿಎಂ ಹುದ್ದೆ ಖಾಲಿ ಇಲ್ಲ, ಹೇಳಿಕೆ ನೀಡದಂತೆ ತಾಕೀತನ್ನ ಕೂಡ ನೀಡಲಾಗ್ತಾ ಇದೆ. ನೋಟಿಸ್ ನೀಡಿ ನಾಯಕರಿಗೆ ಬಿಸಿ ಮುಟ್ಟಿಸಿದೆ KPCC. ಡಿಸಿಎಂ DKShi ಸದ್ಯದಲ್ಲೇ ಸಿಎಂ ಆಗ್ತಾರೆ ಅಂತ ಲೀಡರ್ಸ್ ಹೇಳಿದ್ರು. ಮಾಧ್ಯಮಗಳ ಮುಂದೆ ಇಬ್ಬರಿಂದ ಓಪನ್ ಸ್ಟೇಟ್ಮೆಂಟ್ ಅನ್ನ ಕೊಡಲಾಗಿತ್ತು. ನೋಟಿಸ್ಗೆ ಒಂದು ವಾರದ ಒಳಗೆ ಉತ್ತರ ನೀಡುವಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ನೋಡಿ, ಈ ರಾಜ್ಯ Congress ನಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಕೆಎನ್ ರಾಜಣ್ಣವರು ಕೂಡ ಹೀಗೆ ಹೇಳಿದ್ರು, ಸೆಪ್ಟೆಂಬರ್ನಲ್ಲಿ ಏನೋ ಕ್ರಾಂತಿ ಆಗುತ್ತೆ, ಆ ಕ್ರಾಂತಿ ಆಗುತ್ತೆ, ಈ
ನಾರಾಯಣ ಕಾಶ್ಮೀರ್.
ಎಲ್ಲ ಜಿಲ್ಲಾಧಿಕಾರಿ.
ಕ್ರಾಂತಿ ಆಗುತ್ತೆ ಅಂತ. ಕೊನೆಗೇನಾಯಿತು? ಕೊನೆಗೆ Congress ನಿಂದನೇ ಔಟ್ ಆದ್ರು. ಎಸ್, ಇದೇ ವಿಚಾರವಾಗಿ ಈಗಾಗಲೇ ನಾವು ಗಮನಿಸ್ತಾ ಹೋಗೋದಾದ್ರೆ, ಇದೀಗ ಸಿಎಂ ಚೇಂಜ್ ಆಗ್ತಾರೆ, ಇನ್ನ ಸಿಎಂ ಸ್ಥಾನವನ್ನ ಡಿಸಿಎಂ DK Shivakumar ಅವರು ಅಲಂಕರಿಸ್ತಾರೆ ಅಂತ ಓಪನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು L.R. ಶಿವರಾಮೇಗೌಡರು ಹಾಗೆ Ranganath. ಇವರಿಬ್ಬರಿಗೂ ಕೂಡ KPCC ನೋಟಿಸ್ ಅನ್ನ ನೀಡಿದೆ. ಯಾವ ಆಧಾರದ ಮೇಲೆ ನೀವು ಈ ಒಂದು ಹೇಳಿಕೆಯನ್ನ ನೀಡಿದ್ದೀರಿ? ಈ ಒಂದು ಹೇಳಿಕೆಯನ್ನ ನೀಡೋದಕ್ಕೆ ಏನು ಪ್ರಮುಖವಾದಂತಹ ಕಾರಣಗಳಿದೆ, ಸತ್ಯಾಸತ್ಯತೆಗಳಿದೆ, ಯಾರಿಂದನಾದ್ರೂ ನೀವು ಯಾರಾದ್ರೂ ಹೇಳ್ಕೊಟ್ರ, ಈ ರೀತಿ ಎಲ್ಲ ಪ್ರಶ್ನೆಗಳನ್ನ ಕೇಳಿರುವಂಥದ್ದು. ಒಟ್ಟಾರೆಯಾಗಿ ಒಂದು ನೋಟಿಸ್ ಅನ್ನ ನೀಡಿದ್ದಾರೆ. ನೀವು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ಗೆ ಸತ್ಯಾಸತ್ಯಾಂಶಗಳು ಏನಿದೆ ಅದನ್ನ ನೀವು KPCCಗೆ ತಿಳಿಸ್ಬೇಕು, ಹೈಕಮಾಂಡ್ಗೆ ತಿಳಿಸ್ಬೇಕು ಎನ್ನುವಂತಹ ಒಂದು ಗಡುವನ್ನ ಕೊಟ್ಟಿರುವುದು. ಒಂದು ವಾರದ ಗಡುವನ್ನ ಕೊಟ್ಟಿದ್ದಾರೆ. ಈ ಒಂದು ನೋಟಿಸ್ನ ಜಾರಿ ಮಾಡಿದ್ದಾರೆ ಶಿವರಾಮೇಗೌಡ ಹಾಗೆ Ranganath ಇವರಿಬ್ಬರಿಗೂ ಕೂಡ ನೋಟಿಸನ್ನ ನೀಡಿರುವಂಥದ್ದು. ಇಲ್ಲಿ ನೋಡಿ, ಇವಾಗಲೂ ಕೂಡ KPCCನೂ ಹೇಳ್ತಾ ಇದೆ, ಹೈಕಮಾಂಡ್ ವರಿಷ್ಠರು ಕೂಡ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ರಾಜ್ಯದಲ್ಲಿ ಸಿಎಂ ಹುದ್ದೆ ಖಾಲಿ ಇಲ್ಲ. ಆದರೆ DK Shivakumar ಅವರು ಕೂಡ ಆಪ್ತ ಬಳಗದಲ್ಲಿ ಹೇಳ್ಕೊಂಡಿದ್ದಾರೆ, ನವೆಂಬರ್ 26 ಅಥವಾ ನವೆಂಬರ್ 26ರ ನಂತರ ನಾನು ಸಿಎಂ ಆಗ್ತೀನಿ ಎನ್ನುವಂತಹ ಮಾತುಗಳನ್ನ ಆಡಿರುವಂಥದ್ದು. ನವೆಂಬರ್ 26ರ ಒಳಗೆ ಏನಿದೆ, ಬಿಹಾರ ಚುನಾವಣೆ ಇದೆ, ಬಿಹಾರ ಚುನಾವಣೆಗೋಸ್ಕರ ಇಲ್ಲಿವರೆಗೂ ತಡ್ಕೊಂಡಿದ್ದಾರಾ? ಸಾಕಷ್ಟು ಗೊಂದಲಮಯವಾದಂತಹ ಪ್ರಶ್ನೆಗಳು ಇರುವಂಥದ್ದು. ಈಗಾಗಲೇ ಶಿವರಾಮೇಗೌಡರು ಹಾಗೆ Ranganath ಅವರಿಗೆ ನೋಟಿಸನ್ನ ನೀಡಲಾಗಿರುವಂಥದ್ದು. ಈ ನೋಟಿಸ್ಗೆ ಒಂದು ವಾರದೊಳಗೆ ಉತ್ತರ ನೀಡುವಂತೆ ತಾಕೀತನ್ನ ಕೂಡ ಮಾಡಲಾಗಿರುವಂಥದ್ದು. ಆಕಸ್ಮಿಕವಾಗಿ ಒಂದು ವಾರದ ಒಳಗೆ ನಿರ್ದಿಷ್ಟವಾದಂತಹ ಉತ್ತರವನ್ನ, ಸರಿಯಾದಂತಹ ಉತ್ತರವನ್ನ ಕೊಟ್ಟಿಲ್ಲ ಎಂದ ಕಾರಣ ಸಂದರ್ಭದಲ್ಲಿ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕೋ ಆ ಕ್ರಮಗಳನ್ನ ತೆಗೆದುಕೊಳ್ಳುವುದಾಗಿ ಕೂಡ ಸೂಚನೆಯನ್ನ ನೀಡಿರುವಂಥದ್ದು ಆ ಒಂದು ನೋಟಿಸ್ನಲ್ಲಿ.